ಫ್ರೆಂಡ್ಸ್, ಇವಾಗ ನಾವು ಎಲ್ಲಿದ್ದೀವಿ? ದಾವಣಗೆರೆ ರೈಲ್ವೆ ಸ್ಟೇಷನ್ ಇದ್ದೀವಿ. ಈ ದಾವಣಗೆರೆ ರೈಲ್ವೆ ಸ್ಟೇಷನಿಂದ ನಾವು ಪಂಢರಪುರಕ್ಕೆ ಹೋಗ್ತಾ ಇರೋದು. ಎಲ್ಲಿಂದ ಅಂತೇಳಿದರೆ ದಾವಣಗೆರೆಯಿಂದ 15ರಿಂದ 20 ಮಂದಿ ಹೋಗ್ತಾ ಇರೋದು. ಗೌಳರಟ್ಟಿ ಪುಟುಕನಾಳು ಮತ್ತು ಪ್ರಯಾಣನ ಮಹಾರಾಷ್ಟ್ರದ ಸೋಲಾಪುರ ತಾಲೂಕಿನ ಒಂದು ಪಂಡರಪುರ ಏನು ಪಾಂಡುರಂಗ ದೇವಸ್ಥಾನಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀವಿ. ಬನ್ನಿ ನೋಡ್ಕೊಂಬರೋಣ. ಈಗ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿಂದ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಿ ನಾವು ಟಿಕೆಟ್ ತೆಗೆಸ್ಕೋಬೇಕು. ಬೇರೆ ಎಲ್ಲ ಬುಕ್ ಮಾಡ್ಕೊಂಡಿದ್ದಾರೆ, ನಾವು ಬುಕ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಟಿಕೆಟ್ ತೆಗೆಸ್ಕೊಂಡು ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ಒಳಗಡೆಯಿಂದ ಟಿಕೆಟ್ ತೆಗೆಸ್ಕೊಂಡು ಇಲ್ಲಿಂದ ಹೋಗ್ಬೇಕು. ನಾರ್ಮಲ್ ಟಿಕೆಟ್ ತೆಗೆಸ್ಕೋಬೇಕು. ನಾರ್ಮಲ್ ಟಿಕೆಟ್ ತೆಗೆಸ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನೋಡ್ತಾ ಇದ್ರಲ್ಲ, ಟಿಕೆಟ್ಗೆ ತೆಗೆಸ್ಕೊಳ್ಳೋಕೆ ತುಂಬ ಜನ ನಿಂತಿದ್ದಾರೆ. ಇಲ್ಲಿ ಟಿಕೆಟ್ ತೆಗೆಸ್ಕೊಂಡು ಇದೊಂದು ಚೋಟ ಭೀಮ್ ಇದೆ, ದೀಪು ಅಂತ ಜಾಸ್ತಿನ ಕೂಡ ಅನ್ಕಂತವು. Welcome back to my YouTube channel GS Sanchari Guru. ಇವತ್ತೇನಪ್ಪ ಇವರು ಬೇರೆ ಕಡೆ ಇದ್ದೀರ ಅಂತೀರಾ? ಎಸ್, ಇಲ್ಲಿಂದ ನಮ್ಮ ಜರ್ನಿ ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಇಲ್ಲಿಂದ ಪಂಢರಪುರಕ್ಕೆ ಹೋಗ್ತಾ ಇರೋದು. ಪಂಡರಪುರ ಅಂತ ಏನಿದೆ ಅಲ್ಲಿ ಪಾಂಡುರಂಗ ದೇವಸ್ಥಾನದ ಒಂದು ದರ್ಶನ ಮಾಡೋಕೆ ಹೋಗ್ತಾ ಇರೋದು. ನಮ್ಮ ಫ್ಯಾಮಿಲಿ ಹಾಗೂ ಹಳ್ಳಿನ ಜನ ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಹೋಗ್ತಾ ಇದ್ದೀವಿ. ಹೋಗಿ ನೋಡ್ಕೊಂಬರೋಣ. ದಾವಣಗೆರೆ ರೈಲ್ವೆ ಸ್ಟೇಷನ್ನಿಂದ ನಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ನಮ್ಮ ಕಡೆಯವರು ಒಳಗಡೆ ಹೋಗಿದ್ದಾರೆ. ಈಗ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಿ ನಮ್ಮ ಒಂದು ಟಿಕೆಟ್ ಆಲ್ರೆಡಿ ತೆಗೆಸ್ಕೊತಾ ಇದ್ದಾರೆ. ನಾರ್ಮಲ್ ಟಿಕೆಟ್ ತೆಗೆಸ್ಕೋಬೇಕು, ಯಾಕಂದರೆ ಬುಕ್ ಮಾಡಿರೋದು ಸ್ವಲ್ಪ ಜನಕ್ಕೆ ಬುಕ್ ಮಾಡಿದ್ವಿ, ನಮ್ದು ಕನ್ಫರ್ಮೇಷನ್ ಇರಲಿಲ್ಲ. ಈಗ ಆಲ್ರೆಡಿ ಅಲ್ಲಿ ಕಾಯ್ತಾ ಇದ್ದಾರೆ ನಮ್ಮವರು. ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಹೋಗ್ಬೇಕು. ಈಗ ಆಲ್ರೆಡಿ ಟಿಕೆಟ್ ತೆಗೆಸ್ಕೊಂಡಿದ್ದಾರೆ. ಟಿಕೆಟ್ ತೆಗೆಸ್ಕೊಂಡು ಸ್ವಲ್ಪ ತಿಂಡಿ ತಿಂದಿಲ್ಲ ಅವರು, ತಿಂಡಿ ತಿಂತಾ ಇದ್ದಾರೆ. ತಿಂಡಿ ತಿಂದು ನಾವು ಹೋಗ್ಬೇಕು. ನೋಡ್ರಿ, ಇವನೊಬ್ಬನು ನಮ್ಮ ಹಳೆಯ ಇಲ್ಲೊಬ್ಬನು ಕುಂತಿದ್ದಾನಲ್ಲ, ಇವನೊಬ್ಬನು ಹೌದು. ಇಲ್ಲೆಲ್ಲರೂ ಅವರವರು ತಿಂಡಿ ತಿಂತಿದ್ದಾರೆ, ಅಂದರೆ ಅಲ್ಲಿ ಹೋದ್ಮೇಲೆ ತಿನ್ನೋಕ್ಕಾಗಲ್ಲ ಅಂತೇಳಿ. ಇಲ್ಲೇನಿದೆಯಲ್ಲ ಇದು ಅಷ್ಟು ಗ್ಯಾಂಗ್ ನಮ್ಮದು. ಇಲ್ಲೊಬ್ಬನಿದೆ ನೋಡ್ರಿ, ರವಿ ಅಂತ, ಹುಲಿ ಗೌಳರಟ್ಟಿ ಇವ್ರದ್ದು. ಎಲ್ಲರೂ ರೆಡಿಯಾಗಿದ್ದೀವಿ. ಇಲ್ಲಿ ರೆಡಿಯಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ಇವಾಗ ನಮ್ಮ ಟ್ರೈನು ಇನ್ನೇನು 10 ಗಂಟೆ 20 ನಿಮಿಷಕ್ಕೆ ಬರ್ತೈತಿ. ಇಲ್ಲಿ ಆಲ್ರೆಡಿ ಇವರು ಹೋಗ್ತಾ ಇದಾರೆ, ಎಲ್ಲರೂ ಹೋಗ್ತಾ ಇರೋದು. ನಾವು ರಿಸರ್ವೇಷನ್ ಬುಕ್ ಮಾಡಿರಲಿಲ್ಲ, ಹಂಗಾಗಿ ಎಲ್ಲರೂ ಲೋಕಲ್ ಅಂದರೆ ನಾರ್ಮಲ್ ಟಿಕೆಟ್ ತೊಗೊಂಡು ಹೋಗ್ತಾ ಇರೋದಕ್ಕೆ ಟ್ರೈನು ಅಂದರೆ ಲಾಸ್ಟ್ ಬೋಗಿಗೆ ಹೋಗಬೇಕು. ನಾವು ಇರ್ತವೆ, ಹಿಂದೆ ಮುಂದೆ ಮಾತ್ರ ಖಾಲಿ ಇರುತ್ತೆ. ಹಂಗಾಗಿ ನಾವು ಲಾಸ್ಟ್ ಬೋಗಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಒಂದು ನಾರ್ಮಲ್ ಏನು ಸೀಟ್ ಇದ್ದಾವೆ ಆ ಸೀಟ್ ಹಿಡ್ಕೊಂಡು ಕೂತ್ಕೊಂಡು ಇಲ್ಲಿಂದ ಅಂದರೆ ದಾವಣಗೆರೆಯಿಂದ ಪಂಢರಪುರಕ್ಕೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ಒಳಗಡೆ ಕುಂತಾದ್ಮೇಲೆ ತೋರಿಸ್ತೀನಿ, ಯಾಕಂದರೆ ಜನ ಜಾಸ್ತಿ ಇರೋದ್ರಿಂದ ಹತ್ತುವಾಗ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಇದು ಜನರಲ್ ಬೋಗಿ, ಹಿಂದೆ ಮುಂದೆ ಹತ್ತಿದ ಮೇಲೆ ಗೊತ್ತಾಗುತ್ತೆ.
ಈಗ ಬೇರೆ ಟ್ರೈನಿಗೆ ಹತ್ಕೋಬೇಕು. ಸೊ ಮುಂದೆ ಹತ್ಬೇಕತ್ ನಾವು. ಈಗ ಪ್ರೆಸೆಂಟು ನಾವು ಈ ಒಂದು ರೈಲಲ್ಲಿ ಹತ್ತಿದ್ದೀವಿ, ಅಂದರೆ ಈ ಟ್ರೈನಲ್ಲಿ ಹತ್ತಿದ್ದೀವಿ. ಟ್ರೈನಲ್ಲಿ ಹತ್ಕೊಂಡು ಈಗ ಹರಿಹರ ಇದೆ. ಹರಿಹರದಿಂದ ನೆಕ್ಸ್ಟು ರಾಣೆಬೆನ್ನೂರು, ಹಾವೇರಿ, ಹುಬ್ಳಿ, ಧಾರವಾಡ. ಧಾರವಾಡದಿಂದ ನೆಕ್ಸ್ಟ್ ಬರೋದೇ ಬೆಳಗಾವಿ. ಬೆಳಗಾವಿ ಆದ್ಮೇಲೆ ನೆಕ್ಸ್ಟ್ ಮಿರಾಜು, ಮಿರಾಜಿಂದ ಡೈರೆಕ್ಟ್ ಪಾಂಡ್ರಾಪುರ. ಇಲ್ಲಿ ನೋಡ್ತಾ ಇದ್ರಲ್ಲ, ಹತ್ಕೊಂಡು ನಾವು ಹೋಗ್ತಾ ಇರೋದೀಗ. ಆಲ್ರೆಡಿ ಟ್ರೈನ್ ಸ್ಟಾರ್ಟ್ ಆಗಿ ಹರಿಹರದ ಹತ್ತತ್ರ ಹೋಗ್ತಾ ಇದೆ ಈಗ. ಪ್ರೆಸೆಂಟ್ ಏನು ನೋಡ್ತಿದ್ರಲ್ಲ, ಇದು ಹರಿಹರ ರೈಲ್ವೆ ಸ್ಟೇಷನ್ ಇದೆ. ಹರಿಹರ ರೈಲ್ವೆ ಸ್ಟೇಷನ್ನು ಈಗ ಏನು ಬ್ಯಾಕ್ ಈ ಕಡೆ ಕಾಣ್ತಾ ಇದೆಯಲ್ಲ, ಎಲ್ಲ ಹರಿಹರ ರೈಲ್ವೆ ಸ್ಟೇಷನ್ನು. ಇಲ್ಲಿಂದನೇ ನೆಕ್ಸ್ಟ್ ಬರೋದು ರಾಣೆಬೆನ್ನೂರು, ಬ್ಯಾಡಗಿ, ಹಾವೇರಿ ಆ ಕಡೆಯಿಂದ ಹೋಗ್ತಾ ಇದೆ. ನೋಡ್ತಿದ್ರಲ್ಲ, ಇದು ರೈಲ್ವೆ ಸ್ಟೇಷನ್ ಯಾವುದು ಅಂತೇಳಿದ್ರೆ ಹರಿಹರದ್ದು. ಈಗ ಹರಿಹರ ರೈಲ್ವೆ ಸ್ಟೇಷನ್ ಅಂದರೆ ದಾವಣಗೆರೆಯಿಂದ ಬಂದು ಹರಿಹರ ರೈಲ್ವೆ ಸ್ಟೇಷನ್ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಹೊಳೆ ಇರೋದ್ರಿಂದ ಈಗ ರೈಲಿಗೆ ಬೇಕಾಗಿರ್ತಕ್ಕಂಥ, ಟ್ರೈನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಶೌಚಾಲಯಕ್ಕೆ ಬೇಕಾಗಿರೋದು ನೀರೆಲ್ಲ ಇಲ್ಲೇ ತುಂಬ್ಕೊತಾರೆ. ಇಲ್ಲೇ ನೀರು ತುಂಬಿಕೊಂಡು ಹೋಗೋದು. ಹೊಳೆ ಎಲ್ಲೆಲ್ಲಿರುತ್ತೋ, ನೀರಿನ ಸೌಲಭ್ಯ ಎಲ್ಲಿರುತ್ತೋ ಅಲ್ಲಿ ಒಂದು ನೀರನ್ನು ತುಂಬಿಕೊಂಡು ಟ್ರೈನು ಮುಂದೆ ಪಾಸ್ ಆಗುತ್ತೆ. ಕೆಲವೊಂದು ಟ್ರೈನಿಗೆ ತುಂಬಾ ಒಂದು 2 ನಿಮಿಷ ಅಥವಾ 3 ನಿಮಿಷ ಟೈಮ್ ಇರುತ್ತೆ. ಕೆಲವೊಂದು ಟ್ರೈನಿಗೆ ಟೈಮ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ಬೇಗನೆ ಹೋಗುತ್ತೆ. ಈಗ ರೈಲ್ವೆ ಸ್ಟೇಷನ್ ಬಿಟ್ಟು ಮುಂದ್ಗಡೆ ಹೋಗ್ತಾ ಇದೀವಿ. ಏನು ಬೋರ್ಡ್ ಕಾಣ್ತಾ ಇದೆ ನೋಡಿ. ಓಕೆ, ಬನ್ನಿ, ನೆಕ್ಸ್ಟ್ ರೈಲ್ವೆ ಸ್ಟೇಷನ್ನಲ್ಲಿ ನಿಮಗೆ ಈ ಒಂದು ವಿಡಿಯೋನ ತೋರಿಸ್ಕೊಡ್ತೀನಿ. ಅಂದರೆ
ಕೇಳೋನ್ ತಡಿ, ಆಕಿ ಇದಕ್ ಹೋಗ್ಯಾಳ.
ಹೌದು, ಈಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮಿರಾಜು ರೈಲ್ವೆ ಸ್ಟೇಷನ್ನು. ಇಲ್ಲಿರೋದೆ ಈಗೇನು ಟ್ರೈನ್ ಕಾಣಿಸ್ತಾ ಇದೆ, ಇದೇ ಟ್ರೈನು ನಮ್ಮ ಒಂದು ದಾವಣಗೆರೆಯಿಂದ ಬಂದಿರೋದು. ಅಂದರೆ ಯಶವಂತಪುರ ಎಕ್ಸ್ಪ್ರೆಸ್ಸು, ಅಂದರೆ ಪಂಢರಪುರ ಎಕ್ಸ್ಪ್ರೆಸ್ ಅಂತಲೇ ಕರೀತಾರೆ, ಪಂಢರಪುರ ವೀಕ್ಲಿ ಎಕ್ಸ್ಪ್ರೆಸ್ ಅಂತೇಳಿ. ಈಗ ಏನು ನೋಡ್ತಿದ್ರಲ್ಲ ನನ್ನ ಹಿಂದ್ಗಡೆ, ಈಗ ನಾವಿರೋದು ಮಿರಾಜ್ ಜಂಕ್ಷನ್, ಅಂದರೆ ಮಿರಾಜ್ ರೈಲ್ವೆ ಸ್ಟೇಷನ್ ಮಹಾರಾಷ್ಟ್ರದಲ್ಲಿರೋದು. ಈಗ ಬೆಳಗಾವಿ ದಾಟ್ಕೊಂಡು ನೈಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಏನು ಹರಿಹರದ ಹತ್ರ ಮಾಡಿದ್ನಲ್ಲ ಅದೇ ಲಾಸ್ಟು. ಈಗ ಮಿರಾಜ್ ಜಂಕ್ಷನ್ ಹತ್ರ ಇದ್ದೀವಿ. ಇದೇ ಮಿರಾಜ್ ಜಂಕ್ಷನ್ನು, ಪ್ರೆಸೆಂಟ್ ಇರೋದು ಈಗ ಮಿರಾಜ್ ಹತ್ರ. ಇಲ್ಲಿಂದ ಈಗ ಏನಿದೆ ಅಲ್ಲ ಇದೇ ಟ್ರೈನು. ಈ ಟ್ರೈನು ಈಗ ಮಿರಾಜ್ ಆದ ತಕ್ಷಣ ನೆಕ್ಸ್ಟ್ ಇರೋದೇ ಡೈರೆಕ್ಟಾಗಿ ಪಂಢರಪುರಕ್ಕೆ. ಈಗೇನು ಈ ಟ್ರೈನ್ ನೋಡ್ತಿದ್ರಲ್ಲ, ಈ ಟ್ರೈನು ಪ್ರತಿ ಗುರುವಾರ 10:30ಗೆ ದಾವಣಗೆರೆ ರೀಚ್ ಆಗುತ್ತೆ. 10:30 ರೀಚ್ ಆಗಿ 11:30ಗೆ, ಅದೇ ನೆಕ್ಸ್ಟ್ ದಿನ 11:30ಗೆ ಬೆಳಗ್ಗೆ ಪಂಢರಪುರಕ್ಕೆ ಹೋಗುತ್ತೆ. ಹುಬ್ಳಿ ಧಾರವಾಡ ಆದಮೇಲೆ ಬೆಳಗಾವಿ, ಬೆಳಗಾವಿ ಆದಮೇಲೆ ಮಿರಾಜ್, ಮಿರಾಜಿಂದ ಸೀದಾ ಡೈರೆಕ್ಟು ಪಂಢರಪುರಕ್ಕೆ ಹೋಗೋದು. ಇದು ಏನು ಕಾಣಿಸ್ತಾ ಇಲ್ಲ, ಇದೆ ಇದು ಮಿರಾಜ್ ಜಂಕ್ಷನ್. ಇದೇ ಮಿರಾಜ್ ಜಂಕ್ಷನಿಂದ ನೆಕ್ಸ್ಟ್ ಈ ಸ್ಟಾಪ್ ಆದಮೇಲೆ ನೆಕ್ಸ್ಟ್ ಎಲ್ಲಾದರೂ ಸ್ಟಾಪ್ ಇರ್ಬೋದು, ಬಟ್ ಈಗ ಈ ಸ್ಟಾಪಲ್ಲಿ ನಿಲ್ಸಿದ್ದಾರೆ. ಈಗ ಅರ್ಲಿ ಮಾರ್ನಿಂಗ್ ಅಂದರೆ ಒಂದು 7:30 ಆಗಿದೆ. ಇನ್ನೊಂದು 3 ಅವರು ಅಥವಾ ಒಂದು 4 ಅವರ್ಗೆ ಪಂಢರಪುರ ರೀಚ್ ಆಗುತ್ತೆ. ತಿಂಡಿ ತಿನ್ನೋರು ತಿಂತಾ ಇದ್ದಾರೆ.
ಬೇರೆ ಬೇರೆ ಎಲ್ಲ ತಿಂಡಿ ತಿನ್ನೋರು. ಈ ಕಡೆಗೆ ನೋಡಿದರೆ ಟ್ರೈನು ಎಲ್ಲ ನೋಡ್ಬೋದು. ಈಗ ಇದೇ ಟ್ರೈನಲ್ಲಿ ಬಂದಿದ್ದು. ಆ ಕಡೆ ಅಪ್ಪಾಜಿ ಅಮ್ಮ ಎಲ್ಲ ರಿಸರ್ವೇಷನಲ್ಲಿದ್ದರು, ನಾವು ಮಾತ್ರ ಇಲ್ಲಿ ನಾರ್ಮಲ್ ಏನಿದೆ ನಾರ್ಮಲಲ್ಲಿದ್ವಿ. ಈಗ ಆ ಕಡೆ ಹೋಗ್ಬೇಕು, ನೋಡೋಣ, ಹೋಗೋಣ. ಪ್ರೆಸೆಂಟು ಮಿರಾಜು ಏನು ರೈಲ್ವೆ ಸ್ಟೇಷನ್ ಇದೆ, ಇಲ್ಲಿ ಎಲ್ಲ ಅಪ್ಪಾಜಿ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಟೀ ಕುಡಿತಾ ಇದ್ದಾರೆ. ಟೀ ಕುಡಿದು ಇಲ್ಲಿಂದ ಮತ್ತೆ ಮಿರಾಜಲ್ಲಿ ಇದೀವಿ. ಇಲ್ಲಿಂದ ಈಗ ಪ್ರೆಸೆಂಟು ಮಿರಾಜಿಂದ ನಾವು ಪಂಡರ್ಪುರಕ್ಕೆ ಹೋಗ್ತಾ ಇರೋದು. ಇಂಜಿನು ಚೇಂಜ್ ಮಾಡುತ್ತೆ. ಆ ಕಡೆಯಿಂದ ದಾವಣಗೆರೆಯಿಂದ ಏನು ಬರ್ತೀವಲ್ಲ ಆ ಕಡೆಯಿಂದ ತೆಗೆದು ಹಿಂದ್ಗಡೆ ಇಂಜಿನ್ ಹಾಕ್ತಾರೆ. ಯಾಕಂದ್ರೆ ಮತ್ತೆ ನಾವು ಇದೇ ಬಂದ ರೂಟಲ್ಲೇ ಹೋಗ್ಬೇಕು, ಬಟ್ ಅಲ್ಲಿ ಕ್ರಾಸಿಂಗ್ ಆಗುತ್ತೆ, ಅಲ್ಲಿಂದ ನಾವು ಪಂಡರ್ಪುರಕ್ಕೆ ಹೋಗ್ಬೇಕು. ಎಸ್, ಇವಾಗ ಟ್ರೈನ್ ಬಿಡ್ತು. ನಾವು ಮಿರಾಜಿಂದ ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮುಂದಕ್ಕೆ ಹೋಗಿ ಸೀದಾ ಪಂಡರ್ಪುರಕ್ಕೆ ಹೋಗೋದು. ಪಂಡರ್ಪುರಕ್ಕೆ ಹೋಗಿ ಅಲ್ಲಿಂದ ಸಿಗೋದು. ಮಿರಾಜ್ ರೈಲ್ವೆ ಸ್ಟೇಷನ್ನು ಬೆಳಗ್ಗೆ 8 ಗಂಟೆ ಈಗ ಸ್ವಲ್ಪ ಖಾಲಿ ಖಾಲಿ ಹೊಡಿತಾ ಇದೆ. ಅಂದರೆ ಟ್ರೈನ್ ಫುಲ್ಲಾಗಿದೆ, ಹೊರಗಡೆ ಯಾರೂ ಇಲ್ಲ, ಯಾಕಂದರೆ ಆಲ್ರೆಡಿ ಹತ್ತಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಎಲ್ಲ ಕುಂತಿದ್ದಾರೆ ಇಲ್ಲಿ ನಮ್ಮವರು. ಇವರೆಲ್ಲರೂ ನಮ್ಮವರೇ, ಎಲ್ಲ ನಮ್ಮೂರವರು. ಆ ಕಡೆ ಅಲ್ಲಿದ್ದಾರಲ್ಲ ಅಪ್ಪಾಜಿ ಅಮ್ಮ, ಹಾಗೆ ನಮ್ಮ ಅಳಿಯ, ಈ ಕಡೆ ಇರೋದು ನಮ್ಮ ತಂಗಿ, ಈ ಕಡೆ ಇರೋದು ಅಕ್ಕ ಮತ್ತು ರಾಜಣ್ಣ ಅಂತೇಳಿ ಗೋಳರಟ್ಟಿಯವರು. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ನಾವು ಬಂದಿದ್ದು ದಾವಣಗೆರೆಯಿಂದ ಈ ಕಡೆಯಿಂದನೇ. ಈಗೇನು ಈಗ ನೋಡಿ ಕ್ರಾಸ್ ಆಗ್ತಿದ್ವಿ, ಮಿರಾಜಿಂದ ಈ ಕ್ರಾಸಿಂದನೇ ಹೋಗ್ತಾ ಇರೋದು. ಇಲ್ಲಿ ಕ್ರಾಸಿಂಗ್ ಆಗಿ ಪಂಡರ್ಪುರಕ್ಕೆ ಇದೇ ರೂಟಲ್ಲಿ ಹೋಗೋದು. ಆ ಕಡೆ ಏನು ಕಾಣ್ತಿದ್ದಿಲ್ಲ, ಆ ಕಡೆಯಿಂದನೇ ಬಂದಿದ್ದು. ಜಂಕ್ಷನ್ ಹತ್ರನೇ ಕ್ರಾಸಿಂಗ್ ಇದೆ, ಕ್ರಾಸ್ ಆಗಿ ಈ ಕಡೆಯಿಂದ ಪಂಡರ್ಪುರಕ್ಕೆ ಹೋಗೋದು. ನೋಡಿ, ಆ ಕಡೆ ಒಂದು ರೈಲ್ವೆ ಏನಿದೆಯಲ್ಲ ರೈಲ್ವೆ ಅಡಿ, ಆ ರೈಲ್ವೆ ಅಡಿ ಬಿಟ್ಟು ಈ ಕಡೆಯಿಂದ ನಾವು ಹೋದ್ರೆ ಪಂಡರ್ಪುರ. ಇಂಜಿನ್ ಚೇಂಜ್ ಮಾಡ್ಕೊಂಡು, ಉಲ್ಟಾ ಚೇಂಜ್ ಮಾಡಿಕೊಂಡು ಈ ಕಡೆಯಿಂದ ನಾವು ಪಂಡರ್ಪುರಕ್ಕೆ ಹೋಗೋದು. ಪಂಡರ್ಪುರಕ್ಕೆ ಇದೇ ರೂಟಲ್ಲಿ ಹೋಗೋದು.